ಹೇಗಿದೆ ಗೊತ್ತಾ ಭಾರತದ ಹೊಚ್ಚ ಹೊಸ ಸಂಸತ್ತು? ಭಾರತದ ಹಿರಿಮೆಯನ್ನ ಹೆಚ್ಚಿಸಲಿದೆ ಹೊಸ ಸಂಸತ್ ಭವನ. ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಈ ಸಂಸತ್ ಭವನ ಹೇಗಿದೆ ಗೊತ್ತಾ? ಭಾರತದ ಹೊಚ್ಚ ಹೊಸ ಸಂಸತ್ ಭವನ ಭಾರತದ ಹಿರಿಮೆಯನ್ನ ಹೆಚ್ಚಿಸಲಿದೆ ಹೊಸ ಸಂಸತ್ ಭವನ. ಜಗತ್ತಿನ ಸಂಸತ್ತುಗಳ ಪೈಕಿ ಇನ್ನು ನಮ್ಮ ಸಂಸತ್ತೇ ಅತಿ ಸುಂದರ. ಉದ್ಘಾಟನೆಗೆ ಮುನ್ನ ಹೊಸ ಸಂಸತ್ ಭವನದ ವಿಡಿಯೋ ಈಗ ರಿಲೀಸ್ ಆಗಿದೆ. ಭಾರತದ ಸಂಸತ್ ಭವನ, ಹೊಚ್ಚ ಹೊಸ ಸಂಸತ್ ಭವನ ಹೆಂಗಿದೆ ಅನ್ನೋದನ್ನ ನೋಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಭಾರತದ ಹಿರಿಮೆಯನ್ನ ಹೆಚ್ಚಿಸಲಿದೆ ಹೊಸ ಸಂಸತ್ ಭವನ. ಜಗತ್ತಿನ ಸಂಸತ್ತುಗಳ ಪೈಕಿ ಇನ್ನು ನಮ್ಮ ಸಂಸತ್ತೇ ಅತಿ ಸುಂದರ. ಉದ್ಘಾಟನೆ ಇನ್ನೂ ಆಗಿಲ್ಲ. ಉದ್ಘಾಟನೆಗೆ ಮುನ್ನ ಹೊಸ ಸಂಸತ್ ಭವನದ ವಿಡಿಯೋ ರಿಲೀಸ್ ಆಗಿದೆ. ಸಂಪೂರ್ಣ ಹೈಟೆಕ್ ತಂತ್ರಜ್ಞಾನದಿಂದ ನಿರ್ಮಾಣಗೊಂಡಿರುವಂತಹ ಸಂಸತ್ ಭವನ ದೇಶಿ ತಂತ್ರಜ್ಞಾನದೊಂದಿಗೆ ಅಂತಾರಾಷ್ಟ್ರೀಯ ಮಟ್ಟದ ಲುಕ್ ಮತ್ತೆ ಫೀಲ್ ಈ ಸಂಸತ್ ಭವನದ ವಿಶೇಷ. ಭಾನುವಾರ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸತ್ ಭವನವನ್ನ ಲೋಕಾರ್ಪಣೆ ಮಾಡ್ತಾರೆ. ಬಿಟಿವಿಯಲ್ಲಿ ನೂತನ್ ಸಂಸತ್ ಭವನದ ಫಸ್ಟ್ ವಿಡಿಯೋ ರಿಲೀಸ್ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ಲೋಕಾರ್ಪಣೆ ಮಾಡುವಂತ ಸಂಸತ್ ಭವನ ಸುಮಾರು 1200 ಕೋಟಿ ರೂಪಾಯಿ ವೆಚ್ಚದ ಸಂಸತ್ ಭವನ ಇದು. ಹಾಗಾದ್ರೆ ಹೇಗಿದೆ ಸಂಸತ್ ಭವನ? ಇಷ್ಟು ಅದ್ದೂರಿಯಾದಂಥ ಸಂಸತ್ ಭವನ, ಜಗತ್ತಿನ ರಾಷ್ಟ್ರಗಳ ಪೈಕಿ ಅತಿ ಸುಂದರವಾದಂಥ ಸಂಸತ್ ಭವನ ನಮ್ಮ ಸಂಸತ್ ಭವನ. ದೇಶಿ ತಂತ್ರಜ್ಞಾನದೊಂದಿಗೆ ಅಂತಾರಾಷ್ಟ್ರೀಯ ಮಟ್ಟದ ಲುಕ್ ಮತ್ತೆ ಫೀಲ್ನೊಂದಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಕನಸಿನ ಯೋಜನೆ ಹೊಸ ಸಂಸತ್ ಭವನದ ನಿರ್ಮಾಣ, ಅದು ಈಗ ಲೋಕಾರ್ಪಣೆಗೆ ಸಿದ್ಧವಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಸಂಸತ್ ಭವನ ಲೋಕಾರ್ಪಣೆಗೆ ಸಿದ್ಧವಿದೆ. ಇದೇ ಭಾನುವಾರ, ಇದೇ ಸಂಡೇ ಇದನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಲೋಕಾರ್ಪಣೆ ಮಾಡ್ತಾರೆ. ಸುಮಾರು 800 ಜನ ಸಂಸದರು ಕುಳಿತುಕೊಂಡು ಇಲ್ಲಿ ಕಲಾಪವನ್ನು ನಡೆಸಬಹುದಾದಂಥ ಸ್ಥಳ, ಕುಳಿತುಕೊಳ್ಳೋದಕ್ಕೆ ವ್ಯವಸ್ಥೆ ಮತ್ತು ಒಂದು ರೀತಿಯಲ್ಲಿ ದೇಶೀಯ ಲುಕ್ನೊಂದಿಗೆ ನೆಕ್ಸ್ಟ್ ಲೆವೆಲ್ ಟೆಕ್ನಾಲಜಿಯನ್ನು ಬಳಸಿರುವಂಥ ಅಥವಾ ಇನ್ಕ್ಲೂಡ್ ಮಾಡಿರುವಂಥ ಸಂಸತ್ ಭವನ ನಮ್ಮ ಭಾರತದ ಸಂಸತ್ ಭವನ. ಬೇರೆ ಬೇರೆ ದೇಶಗಳ ಸಂಸತ್ ಭವನವನ್ನು ಹೋಲಿಸಿಕೊಂಡ್ರೆ ಅತಿ ಸುಂದರವಾದಂಥ ಸಂಸತ್ ಭವನ ಭಾರತದ ಸಂಸತ್ ಭವನ.